ರಾಕೇಶ್ ಪೂಜಾರಿ ಅದು ಅಕಾಲಿಕವಾಗಿ ಹೋದ ನನ್ನ ತುಂಬ ಮುದ್ದಿನ ನಟ ಅವನು ಇಷ್ಟದ ನಟ ನಾನು ರಕ್ಷಿತ್ ಅವರು ಜಗ್ಗೇಶ್ ಅವರು ಮತ್ತು ಸಮಸ್ತ ಜಿ ಬಡಗದವರು ತುಂಬ ಖುಷಿ ಅವನು ಅಂದರೆ ನಮಗೆ ಯಾವುದೇ ಇಲ್ದೆ ಒಂದು ಕರಾವಳಿಯ ಈ ಭಾಗದಿಂದ ಬಂದು ಅಷ್ಟು ಹೆಸರು ಮಾಡಿದ್ದ ಆ ವೇದಿಕೆಯಲ್ಲಿ ಪ್ರಕೃತಿ ಕರೆದಾಗ ಹೋಗಬೇಕು ಎಲ್ಲರೂ ಹೋಗಬೇಕು ಬಟ್ ಇಷ್ಟು ಬೇಗ ಕರೆಯುತ್ತೆ ಪ್ರಕೃತಿ ಅಂತ ನಾವು ಯಾರೂ ಅಂದ್ಕೊಂಡಿರಲಿಲ್ಲ ಅವನು ತುಂಬ ಚಟುವಟಿಕೆ ಇದ್ದಂಥ ತುಂಬ ಆತ್ಮೀಯ ಹುಡುಗ ತುಂಬ ಜೀವಂತಿಕೆ ಇತ್ತು ಅವನಲ್ಲಿ ಅವು ನೆನಪಾಗಬೇಕಷ್ಟೇ ಇವತ್ತು ನಗುವಿನ ಹಿಂದೆ ನೋವಿರ್ತದೆ ಆ ನೋವಿನ ಪ್ರಮಾಣಗಳು ಒಬ್ಬೊಬ್ಬರಲ್ಲಿ ಒಂದೊಂದು ಥರ ಇರ್ತದೆ ತುಂಬ ಯಾವುದೇ ಹಿನ್ನೆಲೆ ಇಲ್ಲದೆ ಅಂತ ಬಂದು ಅವ್ನು ಬದುಕು ಕಟ್ಟಿದ್ದೆ ತುಂಬ ದೊಡ್ಡ ಪಾಪ ಏನು ನೋವಿತ್ತು ಅದು ಯಾಕ ನಿರ್ಧಾರ ತೊಗೊಳ್ತವನು ಹೃದಯ ಅವನಿಗೆ ಗೊತ್ತಿರಲ್ಲ ಅವನ ಸಾವು ಅವನಿಗೇ ಗೊತ್ತಿಲ್ಲ ಆನಂದವಾಗಿ ಮಲಗಿದ್ದಾನೆ